ನಮ್ಮ ದೇಶದ ದೇಶಭಕ್ತಿಯನ್ನು ಮತ್ತು ಭಾವೈಕ್ಯತೆಯ ಭಾತೃತ್ವವನ್ನು ಸಾಕ್ಷಿಯಾಗಿರ್ತಕ್ಕಂಥ ಒಂದು ಘಟ್ಟ 1999ರ ಕಾರ್ಗಿಲ್ ಯುದ್ಧ ಅನ್ನುವಂಥದ್ದನ್ನು ನಾವು ಆ ಘಟನೆಯನ್ನು ಯಾಕೆ ನೆನಪಿಸ್ಕೊಂಡೆ ಅಂತಂದ್ರೆ ಅದನ್ನು ಹೇಳಲೇಬೇಕು ನಾನಿಲ್ಲ. ನಮ್ಮ ಮಹಾಭಾರತದಲ್ಲಿಯೂ ಕೂಡ ಕೃಷ್ಣ, ಅರ್ಜುನ ಮತ್ತು ಅರ್ಜುನ ಕರ್ಣರ ಯುದ್ಧ ನಡೆದಂಥ ಸಂದರ್ಭದೊಳಗೆ ಕೃಷ್ಣನ ಮಾರ್ಗದರ್ಶನ ಯಾವ ರೀತಿ ಇತ್ತು ಅನ್ನುವಂಥದ್ದನ್ನು ಕೂಡ ನಾವಿಲ್ಲಿ ಚರ್ಚೆಯನ್ನು ಮಾಡುವಂಥ ಸಂದರ್ಭ ಬಂತು ಅಂತಂದ್ರೆ, ಯುದ್ಧ ಭೂಮಿಯೊಳಗೆ ಒಂದು ಕಡೆ ಶೋಕ ಇರುತ್ತೆ, ಮತ್ತೊಂದು ಕಡೆ ಸಂಭ್ರಮ ಇರುತ್ತೆ. ಆದರೆ ಬಹುತೇಕರು ನನಗೆ ಬಹಳ ನೋವು ಅನಿಸುತ್ತೆ. ನಮ್ಮ ಕಾರ್ಗಿಲ್ ವಿಜಯೋತ್ಸವವನ್ನು ನಾವು 25ನೇ ವರ್ಷ ರಜತ ಮಹೋತ್ಸವ ಅಂತ ಹೇಳ್ತೀವಿ. ಒಬ್ಬ ತಾಯಿ ಇಡೀ ವಿಶ್ವದೊಳಗೆ ನಮ್ಮ ಭಾರತದಲ್ಲಿರ್ತಕ್ಕಂಥ ತಾಯಿ ಅಂದರೆ ಶ್ರೇಷ್ಠವಾದ ಗುಣ ಎಂಥದ್ದು, ಭಾರತಾಂಬೆಯ ಶಕ್ತಿ ಎಂಥದ್ದು ಅನ್ನುವಂಥದ್ದನ್ನು ನಾವು ಅವಲೋಕನ ಮಾಡ್ಕೊಳ್ಬೇಕಾದ್ರೆ, 20 ವರ್ಷದ ಸೈನಿಕ, ಅತ್ಯಂತ ಕಿರಿಯ ವಯಸ್ಸಿನ ಸೈನಿಕ, ಇನ್ನೂ ಮುಂದೆ ಬಹಳ ಬದುಕಬೇಕಾಗಿರ್ತಕ್ಕಂಥ ಒಬ್ಬ ಸೈನಿಕ ವೀರಮರಣವನ್ನು ಅಪ್ಪಿದಾಗ ಭಾರತದ ಧ್ವಜವನ್ನು ಹೊತ್ತು ಆ ದೇಹ ಆ ತಾಯಿಯ ಮುಂದೆ ಬಂದಾಗ ನನಗೆ ಭಾಳ ನೋವು ಅನಿಸುತ್ತೆ. ತಾಯಿ ಗದ್ಗದಿತರಾಗಲಿಲ್ಲ. ಯಾರಿಗೇ ಆಗಲಿ ಈ ಜಗತ್ತಿನೊಳಗೆ ಹಡದ ಕರಳು ಮಕ್ಕಳು ಮರಣವನ್ನು ಹೊಂದಿದ್ರೆ ಆ ನೋವನ್ನು ಹೇಳ್ಕೊಳ್ಳೋದು. ವಿಶೇಷವಾಗಿ ನಮ್ಮ ಭಾರತೀಯ ಪರಂಪರೆಯಲ್ಲಿ ಒಂದು ತಾಯಿ ಒಂದು ಮಗುವಿಗೆ ಜನ್ಮ ಕೊಡಬೇಕಾದ್ರೆ ತನ್ನೆಲ್ಲ ನೋವುಗಳನ್ನು ಅನುಭವಿಸಿ ಆ ತನ್ನ ಮಗುವಿನ ಧ್ವನಿಯನ್ನು ಕೇಳಿ ಸಂಭ್ರಮಿಸ್ತಕ್ಕಂಥದ್ದು ಏನಿದೆಯಲ್ಲ, ಅದೇ ಮಾದರಿಯಲ್ಲಿ ಆ ತನ್ನ ಮಗನ ಶವ ಎದುರುಗಡೆ ಬಂದಾಗ ಮಾತು ಹೇಳ್ತಾಳಕ್ಕೆ, ನನಗೇನು ನೋವಾಗಿಲ್ಲ, ಆದ್ರೆ ಇನ್ನೂ ಒಬ್ಬ ಅವನ ಸಹೋದರ ಇದ್ದಾನೆ, ಆದ್ರೆ ಹೇಳಿದ್ನ ಏನೇ ನಿಮ್ಮ ತಮ್ಮ ಕಾರ್ಗಿಲ್ ಯುದ್ಧದೊಳಗೆ ಹೋರಾಟವನ್ನು ಮಾಡಿ ವೀರಮರಣವನ್ನು ಅಪ್ಪಿದ್ದಾನೆ, ಆದರೆ ಅವ ಅಪೂರ್ಣ ಮಾಡಿರ್ತಕ್ಕಂಥ ಕೆಲಸವನ್ನು ಪೂರ್ಣ ಮಾಡುವುದಕ್ಕೆ ನನ್ನ ಇನ್ನೊಬ್ಬ ಮಗನನ್ನು ಕೂಡ ನಾನು ಸೈನ್ಯಕ್ಕೆ ಸೇರಿಸ್ತೀನಿ ಅನ್ನುವಂಥ ಮಾತನ್ನು ಹೇಳಿರ್ತಕ್ಕಂಥ ಜಗತ್ತಿನ ಏಕೈಕ ತಾಯಿ ಅಂದ್ರೆ ಅದು ಭಾರತ ಮಾತೆಗೆ ಮಾತ್ರ ಸಲ್ಲುವಂಥದ್ದು. ತಾಯಿಗೆ ದುಃಖ ಇದೆ ಒಳಗಡೆ, ಆದರೆ ಭಾರತದ ರಾಷ್ಟ್ರಾಭಿಮಾನ, ದೇಶಾಭಿಮಾನ ಉಕ್ಕಿ ಬರ್ಬೇಕು. ನಿಜವಾಗ್ಲೂ ನಾವು ಈ ಪುಣ್ಯಭೂಮಿ ಭಾರತದಲ್ಲಿ ಜನ್ಮವನ್ನು ಎತ್ತ ನಾವು ಜನ್ಮವನ್ನು ತಾಳಿ ಬಂದವರು ನಾವೆಲ್ಲ ಭಾಗ್ಯವಂತರೇ ಅನ್ನುವಂಥದ್ದನ್ನು ಇವತ್ತೆಲ್ಲ ಪತ್ರಿಕೆಗಳಲ್ಲಿ, ನಮ್ಮ ದೃಶ್ಯ ಮಾಧ್ಯಮದಲ್ಲಿ ಕಳೆದ 2-3 ದಿನಗಳಿಂದ ನಮ್ಮ ಕಾರ್ಗಿಲ್ ಯುದ್ಧದ ಸಂಭ್ರಮವನ್ನು ನಾವು ನೋಡ್ತಾ ಇದ್ದೀವಿ ಅನ್ನುವಂಥದ್ದನ್ನು ನಾನು ಪೂಜ್ಯರಿಗೆ ಕೇಳಿದ್ದೀನಿ. ಈಗ ಒಂದು 10-15 ಪುಟ ತಯಾರು ಮಾಡಿಕೊಂಡಿದ್ದೆ. ನನಗೆ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸ್ಕೊಂಡಿರ್ತಕ್ಕಂಥ ಗದಗಪ್ಪಣ್ಣವರು, ವಿಶೇಷವಾಗಿ ಅರಕೇರಿ ಗದಗಪ್ಪಣ್ಣವರು ಮತ್ತು ನಮ್ಮ ಬೆಣಕಟ್ಟಿ ಗ್ರಾಮದ ಹಿರಿಯರಾಗಿರ್ತಕ್ಕಂಥ ಬಾಳಕ್ನವ್ರು ಸರು, ಕೃಷ್ಣ ಯಡಳ್ಳಿ ಸರು, ಪಾಂಡುರಂಗ್ ಸರ್ ನನಗೆ ಫೋನ್ ಮಾಡಿದಾಗ ಒಂದು 15 ದಿವಸದಿಂದ ಫೋನ್ ಮಾಡಿದ್ರು, ಸರ್ ಖಂಡಿತವಾಗ್ಲೂ ನೀವೇ ಉಪನ್ಯಾಸ ಮಾಡಬೇಕು ಅಂತೇಳಿ. ನಾವು ಮೊದಲ ಉಪನ್ಯಾಸಕರು, ನಾವು ಕನಿಷ್ಠ ತಯಾರು ಮಾಡ್ಕೊಂಡು ಬಂದರೆ 1-1.5 ತಾಸು ಮಾತಾಡೋರು. ಆದ್ರೆ ಸಮಯದ ಪ್ರಜ್ಞೆಯನ್ನು ಇಟ್ಕೊಂಡು ನಾವು ಮಾತನಾಡಬೇಕಾಗತ್ತೆ. ಪೂಜ್ಯರಿಗೆ ಒಂದು 10 ನಿಮಿಷ ಮಾತಾಡ್ತೀನಿ ಗುರುಗಳೇ ಅಂತಂದೆ. ಆಯಿತು ಮಾತಾಡ್ರಿ ಅಂತೇಳಿ ಅವ್ರ ಅಪ್ಪಣೆಯನ್ನು ಕೂಡ ಕೊಟ್ಟರು. ನಾನು ಯಾಕೆ ಈ ವಿಚಾರವನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಏನೆಲ್ಲ ಸಂಭ್ರಮ ಇದೆ ಕರೆ, ಆ ಸಂಭ್ರಮದೊಳಗೆ ಕಾರ್ಗಿಲಿನೊಳಗೆ 527 ಸೈನಿಕರು ತಮ್ಮ ಪ್ರಾಣವನ್ನು ಬಲಿದಾನಗೈದಿರ್ತಕ್ಕಂಥ ಒಂದು ಕಡೆ ಎಲ್ಲೋ ಅನಿಸುತ್ತೆ. ಜನ್ಮ ಕೊಟ್ಟ ಎಷ್ಟೋ ತಾಯಿಯಂದಿರಿದ್ದಾರೆ, ಇಲ್ಲಿ ಮಡದಿಯರಿದ್ದಾರೆ, ನಮ್ಮ ಸೈನಿಕರ ಮಡದಿಯರಿದ್ದಾರೆ, ತಾಯಿಯಂದಿದ್ದಾರೆ, ಮಕ್ಕಳಿದ್ದಾರೆ. ವಿಶೇಷವಾಗಿ ನನಗೆ ಮೈಯೊಳಗೆ ರೋಮ ಜುಮ್ಮನತ್ತ ಆ ವೀರ ಮರಣವನ್ನು ಹೊಂದಿರತಕ್ಕಂಥ ಕಾರ್ಗಿಲ್ ಯುದ್ಧದೊಳಗೆ ಒಂದು ಕಡೆ ಪಾಕಿಸ್ತಾನದ 5,000 ಸೈನಿಕರು ಕಾಶ್ಮೀರ ಸಮಸ್ಯೆಯನ್ನಿಟ್ಕೊಂಡು 130ರಿಂದ 200 ಚದರ ಕಿಲೋಮೀಟರ್ ನಮ್ಮ ಭಾರತವನ್ನು ಆಕ್ರಮಿಸಿಕೊಂಡಿರ್ತಕ್ಕಂಥ ಸನ್ನಿವೇಶ, ಕುರಿ ಕಾಯ್ತಕ್ಕಂಥ ಕುರಿಗಾಯಿಗಳ ಇಂದ ಮಾಹಿತಿಯನ್ನು ಪಡೆದಿರ್ತಕ್ಕಂಥ ಭಾರತ ತಕ್ಷಣ 20,000 ಸೈನಿಕರನ್ನು ಅಲ್ಲಿಗೆ ನಿಯೋಜನೆ ಮಾಡ್ತಾರೆ. ನಾನು ಯಾಕೆ ಆ ಘಟನೆಯನ್ನು ಮತ್ತೆ ನಿಮಗೆ ಗಮನಕ್ಕೆ ತರ್ತೀನಿ ಅಂದ್ರೆ, ನಮ್ಮ ಸೈನಿಕರ ಪರಿಶ್ರಮ, ಅವರ ಪಟ್ಟಿರ್ತಕ್ಕಂಥ ಕಷ್ಟ, ನೋವುಗಳು ಎಷ್ಟದವ ಅಂಥೇಳಿ. ಪಾಕಿಸ್ತಾನದ ಸೈನಿಕರು ಕಾರ್ಗಿಲ್ ಬೆಟ್ಟದ ಮೇಲೆ ಇರ್ತಾರೆ, ನಮ್ಮ ಭಾರತೀಯ ಸೈನಿಕರು ಬೆಟ್ಟದ ಕೆಳಗಡೆ ಇರ್ತಾರೆ. ಮೈ ಕೊರಿಯುವಂಥ ಚಳಿ, ಬೆಟ್ಟದ ಮೇಲಿಂದ ನೀರನ್ನು ಬಿಟ್ಟರೆ ಭೂಮಿ ಮುಟ್ಟುವ ಪೂರ್ವದಲ್ಲೇ ಅದು ಬರ್ಪಾಗಿ ಹೋಗ್ತಿತ್ತು. ಅಂಥ ಒಂದು ಪ್ರದೇಶದೊಳಗೆ ನನ್ನ ಹೆಮ್ಮೆಯ ಭಾರತೀಯ ಸೈನಿಕರು ಎಷ್ಟೆಲ್ಲ ಕಷ್ಟಪಟ್ಟರು. ನಿಜವಾಗ್ಲೂ ನಾನು ಅದನ್ನೊಂದು ಆರ್ಟಿಕಲನ್ನೇ ಮಾಡಬೇಕು ಅಂತೇಳಿ ನಾನು ಅಂದ್ಕೊಂಡೆ ನಾನು ನೋಡಿದ ಮೇಲೆ. ಅದಕ್ಕೆ ಅಂಥ ಒಂದು ಸಂದರ್ಭಗಳಲ್ಲಿ ಕೂಡ ನಮ್ಮ ಭಾರತೀಯ ಸೈನಿಕರು ಅದರಾಗ ವಿಶೇಷವಾಗಿ ಮರಣೋತ್ತರವಾಗಿ ಒಂದು 3-4 ಜನ ಕಮಾಂಡರ್ಗಳು ಮಾಡಿರ್ತಕ್ಕಂಥ ಕೆಲಸ. ಅದಕ್ಕೆ ಈ ರೀತಿಯಾಗಿ ನಮ್ಮ ಒಂದು ಕಾರ್ಗಿಲ್ ವಿಜಯೋತ್ಸವದ ಸಂಭ್ರಮ ಮತ್ತು ಈ ಒಂದು ರಜತ ಮಹೋತ್ಸವವನ್ನು ಸಮಾರಂಭದಲ್ಲಿ ಒಂದೆರಡು ವಿಚಾರಗಳನ್ನು ನಿಮ್ಮ ಮುಂದೆ ಹಂಚ್ಕೊಳ್ತಾ ಇದ್ದೇನೆ. ಹೇಳ್ತಾರೆ ಇಲ್ಲಿ, ಪಾಕಿಸ್ತಾನವು ತನ್ನ ಪಡೆಗಳನ್ನು ಮತ್ತು ಅರೆ ಸೈನ್ಯ ಪಡೆಗಳನ್ನು ನೋಡ್ರಿ, ಇದನ್ನು ಒಂದು ಉದಾಹರಣೆ ಕೊಟ್ಟರು ನಮಗೆ ಮುಂಜಾನೆ ನಮ್ಮ ಜಿ ಜಿ ಹಿರೇಮಠ ಸರ್, ನಮ್ಮ ಕನ್ನಡ ವಿಭಾಗದ ಮುಖ್ಯಸ್ಥರು, ದಯಾದಿ ಅನ್ನುವಂಥ ಪದವನ್ನು ಬಳಸಿದರು. ಅಣ್ಣತಮ್ಮರಿಬ್ಬರು ಬ್ಯಾರೆ ಆದ್ರೆ ಅವಾಗ ಹೆಂಗಾಕತಿ ಅಂತಂದ್ರೆ, ಮೊದಲು ಸ್ವಾತಂತ್ರ್ಯ ಪೂರ್ವದೊಳಗೆ ನಮ್ಮ ಭಾರತ ಹೇಗಿತ್ತು, ಸ್ವಾತಂತ್ರ್ಯ ನಂತರ ಹೇಗಿತ್ತು ಅನ್ನುವಂಥದ್ದನ್ನು ಕೂಡ ನಾವಿಲ್ಲೇ ನೆನಪಿಸ್ಕೊಳ್ಬೇಕು ಅನ್ನುವಂಥ ವಿಚಾರವನ್ನು ಹೇಳ್ತಾ, ಮುಂದೆ ವಿಶೇಷವಾಗಿ ಕಾಶ್ಮೀರದಿಂದ ಲಡಾಖಿಗಿದ್ದ ಅವ್ರ ಉದ್ದೇಶ ಏನಿತ್ತು ಪಾಕಿಸ್ತಾನದವ್ರದ್ದು ಅನ್ನುವಂಥದ್ದನ್ನು ನಮ್ಮಲ್ಲೇ ನಾವು ಹೇಳ್ತೀವಿ ಒಮ್ಮೊಮ್ಮೆ, ನಾವು ಭಾರತೀಯರು ಭಾಳ ಶಾಂತಪ್ರಿಯರು ಕರೆ, ಆದ್ರೆ ನಾವು ಹಿಂದ್ಗಡೆ ನಮಗೇನಾದರೂ ಧಕ್ಕೆ ಆಯ್ತಂದ್ರೆ ನಮ್ಮಷ್ಟು ಶಕ್ತಿವಂತರು ಸಾಮರ್ಥ್ಯವಂತರು ಬೇರೆ ಯಾರೂ ಇಲ್ಲ ಅನ್ನುವಂಥದ್ದಕ್ಕೆ ನಮ್ಮ ಸೈನಿಕರು ಇವತ್ತು ಸಾಕ್ಷಿಯಾಗಿದ್ದಾರೆ ಅನ್ನುವಂಥದ್ದನ್ನು. ಅದಕ್ಕೆ ಇಲ್ಲಿ ಕಾಶ್ಮೀರದಲ್ಲಿರ್ತಕ್ಕಂಥ ಲಡಾಖಿಗಿದ್ದ ಸಂಪರ್ಕವನ್ನು ಕಡಿತಗೊಳಿಸುವುದು ಹಾಗೂ ಸಿಯಾಚಿನ್ ಕಣಿವೆ ಅಂತ ಒಂದು ಪ್ರದೇಶ ಬರುತ್ತಲ್ಲ, ಅಲ್ಲಿರ್ತಕ್ಕಂಥ ಜನರನ್ನು ಅವರು ಹಸಿವಿನಿಂದ ಸಾಯಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡಿದ್ರು ಅವರು. ಮನುಷ್ಯನಿಗೆ ಬಹಳ ಮುಖ್ಯವಾಗಿ ಹಸಿವು ಅನ್ನುವಂಥದ್ದು ಬಹಳ ಕ್ರೂರಿ ಅದು. ನಾವು ಆ ಸಿಯಾಚಿನ್ ಪ್ರದೇಶದಲ್ಲಿರ್ತಕ್ಕಂಥ ಜನರನ್ನು ಹಸಿವಿನಿಂದ ಸಾಯಿಸಬೇಕಂತೇಳಿ ಏನು ಕುತಂತ್ರ ಮಾಡಿದ್ದಾರಲ್ಲ ಪಾಕಿಗಳು, ಆದ್ರೆ ಅದರ ಜೊತೆಗೆ ನಮ್ಮ ಸೈನಿಕರು ಆ ಪ್ರದೇಶದೊಳಗಿದ್ದಂಥ ಸಂದರ್ಭವನ್ನು ಇಲ್ಲೇ ನಾವು ನೋಡಬೇಕು. ಅದಕ್ಕೆ ಒಮ್ಮೊಮ್ಮೆ ಎಷ್ಟು ಕಷ್ಟಪಡ್ತಾರಂದ್ರೆ, ನನಗೆ ಭೂಪೇಂದ್ರ ಸಿಂಗ್ ಯಾದವ್ ಅವ್ರದ್ದು ವಿಶೇಷವಾಗಿ ಪಾಕಿಸ್ತಾನದ ಸೈನಿಕರು ಒಂದು ನಮ್ಮ ಎದುರ ಮೇಲೆ ಬಾಂಬ್ ದಾಳಿ ಮಾಡಿದಂಥ ಸಂದರ್ಭದೊಳಗೆ ಒಂದು 5-6 ಸೈನಿಕರು ಸತ್ತು ಬೀಳ್ತಾರೆ. ಆ ಸಂದರ್ಭದೊಳಗೆ ಇವರು ಕೂಡ ಕ್ಯಾಪ್ಟನ್ರಾಗಿರ್ತಕ್ಕಂಥವ್ರು, ಇವ್ರಿಗೂ ತಕ್ಷಣ ಮಲಗಿಬಿಡ್ತಾರೆ. ಅವ್ರು ಹೇಳ್ತಾರೆ, ಅವರ ದೇಹದೊಳಗೆ 14 ಗುಂಡುಗಳು ಮದ್ದುಗಳು ಇದ್ದು, ಆದರೂ ಕೂಡ ಅವರು ಆ 14 ಗುಂಡುಗಳನ್ನು ದೇಹದೊಳಗೆ ಇಟ್ಕೊಂಡು ಭಾರತಾಂಬೆಗಾಗಿ ತಮ್ಮ ಇಡೀ ಕೊನೆಗೆ ಹೇಳ್ತಾರೆ, ಅವ್ರ ಕೈಯಾಗ ಏನೋ ಒಂದು ಅವರ ಪಕ್ಕದೊಳಗೆ ಇದಿತ್ತು, ತೆಗೆದು ಎಸೆಯುವಂಥ ಸಂದರ್ಭ. ಸುಮ್ಮನೆ ನಾನು ಮಾತುಗಳು ಒಮ್ಮೊಮ್ಮೆ ಮನಸ್ಸಿಗೆ ನಾಟಲ್ಲ, ಸುಮ್ಮನೆ ಆ ಚಿತ್ರವನ್ನು ನೋಡೋಕೆ ಹೋದ್ರೆ ಕಣ್ಣಾಗ ನೀರು ತಾವ ಹೋಗ್ತಾವೆ, ನಿಜವಾಗ್ಲೂ ಕಣ್ಣಾಗ ನೀರು ಹೋಗ್ತಾವೆ. ನಾವು ಈ ದೇಶದೊಳಗೆ ಹುಟ್ಟಿದ ಮೇಲೆ ನಮಗಾಗಿ ಏನು ಮಾಡ್ಕೊಂಡಿವಿ ಅನ್ನೋದು ಮುಖ್ಯ ಅಲ್ಲ, ದೇಶಕ್ಕಾಗಿ ನಾವು ಏನು ಕೊಟ್ಟಿವಿ ಅನ್ನೋದು ಬಹಳ ಮುಖ್ಯ ಅದ. ಇವತ್ತು ದೇಶಕ್ಕೆ ನಾವು ಏನು ಕೊಟ್ಟಿವಿ ಭಾಳ ವಿಚಾರವನ್ನು ಮಾಡಿರಿ. ನಾವು ಅರಮನೆ ಕಟ್ಟಿಸ್ತೀನಿ, ನಾನು ಆಸ್ತಿ ಮಾಡೀನಿ, ನಂದು ಬೆಂಚ್ಕ, ನಾವೇನೇನೋ ವೈಭವ ಮಾಡ್ತೀವಿ. ಅದರ ಆಚೆ ಇರ್ತಕ್ಕಂಥ ನಮ್ಮ ಸೈನಿಕರು ಮಣಿ ಮಠ ಎಲ್ಲವನ್ನು ಬಿಟ್ಟು ಬಂದು, ನನ್ನವರು ತನ್ನವರು ಅನ್ನುವಂಥ ಭಾವನೆಯನ್ನು ಬಿಟ್ಟು ಬಂದು ದೇಶಕ್ಕಾಗಿ ಅವರ ಕೊಟ್ಟಿರ್ತಕ್ಕಂಥ ಸೇವೆ ಏನಿದೆಯಲ್ಲ, ಅದು ಎಂದಿಗೂ ಕೂಡ ಇಡೀ ಇವತ್ತಿಗೂ ಕೂಡ ಪ್ರಪಂಚದ ವಿಶ್ವಗುರು ಆಗುವುದಕ್ಕೆ ಏನಾದರೂ ಕಾರಣ ಅದರಂದ್ರೆ ನಮ್ಮ ಸೈನಿಕರು ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ ಅನ್ನುವಂಥ ಮಾತನ್ನು. ಇವತ್ತು ಡಿಜಿಟಲ್ ಯುಗ ಇದೆ, ಬೇರೆ ಬೇರೆ ಕಾರಣಗಳಿಂದ ನಾವು ಹೇಳ್ತೀವಿ, ಈ ದೇಶದ ಎರಡು ದೊಡ್ಡ ಆಸ್ತಿ, ಒಂದು ಸೈನಿಕ, ಮತ್ತೊಂದು ರೈತ.
ಯಾರು ನಾವು ಸೈನಿಕರಿಗೆ ಗೌರವ ಕೊಡ್ತೀವಿ, ಆವಾಗ ನಮ್ಮ ಆತ್ಮತೃಪ್ತಿ ಆಗ್ತದೆ, ಅಮೃತ ಸವಿದಂಗೆ ಆಗ್ತದೆ. ಸೇವೆ ಸಲ್ಲಿಸಿ ಬಂದಿರತಕ್ಕಂಥ ಒಬ್ಬ ಸೈನಿಕರಿಗೆ ಕಮಾಂಡರ್ ಆಗಿ ಅವರು ಯಾವ್ಯಾವುದೋ ಬೇರೆ ಬೇರೆ ಉದ್ಯೋಗಗಳಲ್ಲಿ ಅವರು ಅಲ್ಲಿ ಸೇವೆಯನ್ನು ಸಲ್ಲಿಸಿ ಬಂದಿರತಕ್ಕಂಥ ಇನ್ನೂ ಕೂಡ ನಾನು ಈ ಕಾಡಿನೊಳಗೆ ನೋಡಿದೆ, ಆದರೂ ಹೇಳಬಾರ್ದು, ಹೇಳಬೇಕಾಗ್ತದೆ. ನಮ್ಮ ಜನಪ್ರತಿನಿಧಿಗಳು, ಅಧಿಕಾರಿಗಳು ಇಂಥ ಕಾರ್ಯಕ್ರಮ ಇದ್ದರೆ ಖಂಡಿತವಾಗ್ಲೂ ಅವ್ರು ಬರಬೇಕು. ನನ್ನ ವೈಯಕ್ತಿಕ ಅಭಿಪ್ರಾಯ ಇದೆ. ಯಾಕಂದ್ರೆ ಇಷ್ಟು ಶ್ರಮಪಟ್ಟು ತಿಂಗಳಾನುಗಂಟ್ಲೆ ದೇಶಕ್ಕಾಗಿ ದುಡಿದು ಬಂದು ಹೊಳ್ಳೆ ತಾವೇ ತಾವೇ ಕೂಡ್ಕೊಳ್ತಾರಂದ್ರೆ ನಾನು ನಿಮ್ಮ ಜೊತೆ ಇದ್ದೇವೆ ಅನ್ನುವಂಥ ಒಂದು ಮನೋಭಾವನೆ ಕೂಡ ಬೆಳೆಸ್ಕೊಳ್ಬೇಕಾಗ್ತದೆ. ನನ್ನ ವೈಯಕ್ತಿಕ ಇದು ಚಿಂತನೆ ಇದು. ಯಾಕಂದರೆ ಇಲ್ಲೆಲ್ಲ ಸುತ್ತಾಡ್ತಿರ್ತಾರೆ, ಇಲ್ಲೇ ಇರ್ತಾರೆ, ಆದರೂ ಬರಲ್ಲ. ನಾನು ಅವ್ರಿವ್ರು ಯಾರ್ದು ಹೆಸರು ಹೇಳಕ್ಕೆ ಹೋಗಲ್ಲ. ಯಾಕಂದ್ರೆ ನಮ್ಮ ಸೈನಿಕರಿಗೆ ನಾವು ಗೌರವ ಕೊಡಬೇಕು. ನಾನು ಮುಂಜಾನೆ ಬರುವಾಗ APMC cross, Navanagara ಅಲ್ಲೆಲ್ಲ ನೋಡಿದಾಗ ನಾನು ಅಲ್ಲೆಲ್ಲ ನೋಡ್ತಿದ್ದೆ. ನನ್ನ ಮನಸ್ಸಿನೊಳಗೆ ನಾನು ನಮಸ್ಕಾರ ಮಾಡ್ತಿದ್ದೆ, ನನ್ನ ಆತ್ಮದಿಂದ ನಮಸ್ಕಾರ ಮಾಡ್ತಿದ್ದೆ. ಯಾಕಂದ್ರೆ ಇವರಿಂದ ನಾವು ಇಷ್ಟು ಚೆನ್ನಾಗಿದ್ದೀವಿ ಅಲ್ಲ ಅನ್ನುವಂಥ ಭಾವನೆ ಇತ್ತು. ಹೀಗಾಗಿ ನಾನು ಈ ವಿಚಾರವನ್ನು ಕೂಡ ಇಲ್ಲಿ ತಮ್ಮ ಮುಂದೆ ಪ್ರಸ್ತುತ ಪಡಿಸ್ತಾ ಇದ್ದೇನೆ. ಹಾಗಾಗಿ ಇಲ್ಲೇ ನಾನು ಇನ್ನೊಂದು ವಿಚಾರವನ್ನು ಇಲ್ಲೇ ಭಾಳ ಸ್ಪಷ್ಟವಾಗಿ ನಮ್ಮ ಬಹಳ ಎಂಥ ವಿಚಾರ ಅಂದರೆ, ನಾವು ಭಾರತದ ಮೇಲೆ ಒಂದು ಬಹಳ ಗಮನ ಇರಬೇಕು. ಯಾರು ಮನೆಯೊಳಗೆ ಹಿರಿಯರು ಇರ್ತಾರಲ್ಲ, ಅವರಿಗೆ ಮನೆಯೊಳಗೆ ಏನು ನಡೀತೈತೆ ಅಂತ ಗೊತ್ತಿರಬೇಕು. ಯಾವ ದೇಶದ ಚುಕ್ಕಾಣಿಯನ್ನು ಹಿಡಿದಿರ್ತಾರಲ್ಲ, ಆ ದೇಶದ ಚುಕ್ಕಾಣಿ ಹಿಡಿದವರಿಗೆ ಸಮಗ್ರ ಮಾಹಿತಿ ಇರಬೇಕು. ಪಾಕಿಸ್ತಾನದ ಒಬ್ಬ ಪ್ರಧಾನಿ, ಅಂದಿನ ಪ್ರಧಾನಿ ನವಾಜ್ ಶರೀಫ್ ಅನ್ನುವಂಥ ಪ್ರಧಾನಿ, ಅವರು ಪಾಕ್ ದೇಶದ ಸೈನಿಕರು ಭಾರತದ ಮೇಲೆ ದಾಳಿ ಮಾಡಕತ್ತಾರಂತ ಮಾಹಿತಿ ಅವಾಗೇ ಗೊತ್ತಿರೋದಿಲ್ಲ. ವಿಚಾರ ಮಾಡಿರಿ, ಯಾಕಂದ್ರೆ ಉಲ್ಲೇಖ ಮಾಡ್ಯಾರ ಇದನ್ನು ಪಬ್ಲಿಕ್ ಇದ್ರೊಳಗೆ ಭಾಳ. ಒಂದು ನಿಮಿಷ ಮುಗಿಸ್ಬಿಡ್ತೇನೆ ಸರ್. ಯಾಕಂದ್ರೆ ನಮ್ಮ ಮನ್ಯಾಗ ನಮಗೆ ಗುರು ಪರಂಪರೆ ಕಲಿಸಿದ್ದೇನಂದ್ರೆ, ನಾವು ಯಾರ ತಂದೆ ತಾಯಿಗೆ ಮಕ್ಕಳಿದ್ರೆ ಅವ್ರಿಗೆ ನಾವು ಇಂತಲ್ಲಿ ಹೋಗ್ತೀವಿ ಅಂತ ಹೇಳಿ ಹೋಗ್ಬೇಕು. ನಮ್ಮ ದೇಶದ ಸೈನಿಕರು, ವಿಶೇಷವಾಗಿ ಅಂದಿನ ಪ್ರಧಾನಿಗಳಾಗಿರ್ತಕ್ಕಂಥ ಅಜಾತ ಶತ್ರು ಅಟಲ್ ಬಿಹಾರಿ ವಾಜಪೇಯಿ ಅವರು, ಅಂದಿನ ರಾಷ್ಟ್ರಪತಿಗಳಾಗಿರ್ತಕ್ಕಂಥ ಡಾಕ್ಟರ್ APJ Abdul Kalam ಅವರು, ಅವರ ನಿರ್ಣಯಗಳು, ಇಬ್ಬರು ಸನ್ಯಾಸಿಗಳೇ ನೆನ್ಪಿಟ್ಕೊಳ್ರಿ. ಯಾಕಂದ್ರೆ ಒಂದು ಸದೃಢವಾದ ಭಾರತವನ್ನು, ಸಶಕ್ತವಾಗಿರ್ತಕ್ಕಂಥ ಭಾರತವನ್ನು ನಿರ್ಮಾಣ ಮಾಡಬೇಕಾದ್ರೆ ಆಳತಕ್ಕಂಥವ್ರು ಅದೇ ಸಾಮರ್ಥ್ಯವನ್ನು ಹೊಂದಿರಬೇಕಾಗ್ತದ. ಅದಕ್ಕೆ ಇಲ್ಲಿ ಅದೊಂದು ವಿಚಾರವನ್ನು ಹೇಳ್ತಾ, ಕೊನೆಯದು ಇನ್ನೊಂದು, ನಮ್ಮ ಕಾರ್ಗಿಲ್ ಅನ್ನು ರಕ್ಷಿಸಲು ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿದ ಕ್ಯಾಪ್ಟನ್ ಮನೋಜ್ ಕುಮಾರ್ ಪಾಂಡೆ, ಕ್ಯಾಪ್ಟನ್ ವಿಕ್ರಮ್ ಬಾತ್ರಾ ಮತ್ತು ಕ್ಯಾಪ್ಟನ್ ಕಿಸಿಂಗ್ ಕ್ಲಿಫರ್ಡ್ ನೋಂಗ್ರಾಮ್ ಅವರಿಗೆ ಮರಣೋತ್ತರವಾಗಿ ಪರಮವೀರ ಚಕ್ರ ಮತ್ತು ಮಹಾವೀರ ಚಕ್ರ ಭಾರತ ಸರ್ಕಾರ ನೀಡಿ ಗೌರವಿಸಿರುವುದು ಅತ್ಯಂತ ಸ್ತುತ್ಯಾರ್ಹವಾಗಿರ್ತಕ್ಕಂಥದ್ದು ಅನ್ನುವಂಥ ಮಾತನ್ನು ಹೇಳಿ, ಒಂದು ಇಡೀ 3 ತಿಂಗಳ ಮೇ 3ನೇ ತಾರೀಕಿನಿಂದ ಜುಲೈ 26ನೇ ತಾರೀಕಿನ ಮಟ್ಟ ನಡೆದಿರ್ತಕ್ಕಂಥ ಒಂದು ನಿಮಿಷದಾಗ ಹೇಳೋದಾದ್ರೆ, ಯುದ್ಧ ನಡೆದ ಅವಧಿ 74 ದಿನ, ಯುದ್ಧದ ಕ್ಷೇತ್ರ 150 ಕಿಲೋಮೀಟರ್ ವ್ಯಾಪ್ತಿ, ಒಟ್ಟು ಭಾರತೀಯ ಸೈನಿಕರು ತೊಡಗಿಕೊಂಡಿರ್ತಕ್ಕಂಥ ಯುದ್ಧದೊಳಗೆ 20,000 ಸೈನಿಕರು ಮತ್ತು ಅತಿಕ್ರಮಣಕಾರರು ನಮ್ಮ ದೇಶದೊಳಗೆ ಅತಿಕ್ರಮಣ ಮಾಡಿರ್ತಕ್ಕಂಥವರ ಸಂಖ್ಯೆ 1,500 ಅಂದಾಜು. ಅದೇ ರೀತಿ ಹುತಾತ್ಮರಾದ ಭಾರತೀಯ ಸೈನಿಕರು 527. ಅದೇ ರೀತಿ ಭಾರತದಲ್ಲಿ ಗಾಯಗೊಂಡ ನಮ್ಮ ಸೈನಿಕರು 1,300. ಅದೇ ರೀತಿ ನಾಪತ್ತೆಯಾದ ನಮ್ಮ ಭಾರತೀಯ ಸೈನಿಕರ ಸಂಖ್ಯೆ 6. ಒಂದು ದಿನಕ್ಕೆ ಆ ದಿನ ಯುದ್ಧದ 99ರಲ್ಲಿ ದೈನಂದಿನ ಒಂದು ದಿನದ ಯುದ್ಧದ ಖರ್ಚು ಅಂದರೆ ಸರಾಸರಿ 15 ಕೋಟಿ. ಅಂದರೆ 74 ದಿನಕ್ಕೆ 1,100 ಕೋಟಿ ರೂಪಾಯಿ ಈ ಯುದ್ಧಕ್ಕೆ ತೊಡಗಿರ್ತಕ್ಕಂಥ ವೆಚ್ಚ. ಗಮನಿಸ್ಬೇಕು ಇವತ್ತೇನಾಗಿದೆ ಅನ್ನುವಂಥದ್ದನ್ನು ಇವತ್ತು ಡಿಟೇಲ್ ಪತ್ರಿಕೆಗಳಲ್ಲಿ ತುಂಬ ಸುಂದರವಾಗಿ ಬರೆದಿರ್ತಕ್ಕಂಥದ್ದಿದೆ. ಆ ಮಧ್ಯದಲ್ಲಿ ನಾನು ಕೊನೆಯದಾಗಿ ಈ ಒಂದು ಸಂಭ್ರಮದೊಳಗೆ ಒಂದು ವ್ಯಕ್ತಿಯನ್ನು ನೆನಪಿಸ್ಕೊಳ್ಬೇಕಾಗ್ತದೆ. ನಮ್ಮ ಬಾಗಲಕೋಟೆ ಜಿಲ್ಲೆಯ ಬೆಣಕಟ್ಟಿ ಗ್ರಾಮದ ಒಬ್ಬ ನಮ್ಮ ಸೈನಿಕ, ತುಳಸಿಗೆರೆ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಶಿಕ್ಷಕರಾಗಿ ಅವರು ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಇವತ್ತ ಈ ಒಂದು ರಜತ ಮಹೋತ್ಸವ ಕಾರ್ಯಕ್ರಮದಲ್ಲಿ ಅವರನ್ನು ಗೌರವಿಸ್ತಕ್ಕಂಥ ಸಣ್ಣಪ್ಪನವರನ್ನುವಂಥವ, ಇಲ್ಲ ವಿಶೇಷವಾಗಿ ಅವರ ಹೆಸರು ಅಡವ್ಯಪ್ಪ ರಾಮಚಂದ್ರಪ್ಪ ಸಣ್ಣಪ್ಪನವರು. ಅವರು ಅವತ್ತಿನ ಜಮ್ಮು ಕಾಶ್ಮೀರದ ಪೂಂಚ್ ಅನ್ನುವಂಥ ಒಂದು ಜಿಲ್ಲೆ, ಅಲ್ಲಿ ಯುದ್ಧ ನಡೆದಿತ್ತು. ಇವರು ಇದ್ದ ಪ್ರದೇಶದಿಂದ ಕೇವಲ 20 ಅಡಿ ಬಾಂಬ್ ಸದ್ದಾಗ್ತದೆ. ಅವರು ಪವಾಡ ಸದೃಶ ಎಂಬಂತೆ ಉಳಿದುಕೊಂಡು ಬಂದಾರ, ಸೇವೆ ಸಲ್ಲಿಸ್ಯಾರ. ನಮ್ಮ ಜಿಲ್ಲೆ ಕೀರ್ತಿಯನ್ನು, ನಾಡಿನ ಕೀರ್ತಿಯನ್ನು, ಭಾರತದ ಕೀರ್ತಿಯನ್ನು ಇವತ್ತ ವಿಜಯ ಪತಾಕೆಯ ಮೂಲಕ ಆರಿಸಿಕೊಂಡು ಬಂದಿರತಕ್ಕಂಥ ವ್ಯಕ್ತಿಯನ್ನು ಈ ಸುಂದರವಾದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವೇದಿಕೆ ಒಳಗೆ ಅಂಥವ್ರನ್ನ ಸನ್ಮಾನ ಮಾಡ್ತಕ್ಕಂಥ ಈ ಮಾಜಿ ಸೈನಿಕರ ಸಂಘದ ಅಧ್ಯಕ್ಷರಿಗೆ, ಗೌರವಾಧ್ಯಕ್ಷರಿಗೆ ಎಲ್ಲರಿಗೂ ನಾನು ಅವ್ರಿಗೆ ಭಕ್ತಿಪೂರ್ವಕ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ ಅನ್ನುವಂಥ ಮಾತನ್ನು ಹೇಳಿ, ಯಾಕಂದ್ರೆ ನಾವು ಉಪನ್ಯಾಸ ಮಾಡೋರು ನಾನು ಮೊದಲೇ ಹೇಳಿದ್ದೆ, ನನಗಿನ್ನೂ ತೃಪ್ತಿ ಆಗಲಿಲ್ಲ, ಅರ್ಧಂಬರ್ಧ ಅರ್ಧಂಬರ್ಧ, ಯಾಕಂದ್ರೆ ಪೂರ್ತಿ ಹೊಟ್ಟೆ ತುಂಬಲಿಲ್ಲ. ಯಾವಾಗ ಹೊಟ್ಟೆ ತುಂಬುತ್ತಂದ್ರೆ ನಿಜವಾಗ್ಲೂ ನಾನು ಇದನ್ನ ಇಷ್ಟಕ್ಕೆ ನಿಲ್ಲಿಸಿದ್ರು ಕೂಡ ನಾನು ನನ್ನ ಮನದಾಳದೊಳಗೆ ನನ್ನ ಎಲ್ಲ ಬಾಗಲಕೋಟೆ ಜಿಲ್ಲೆಯ ಸೈನಿಕರಿಗೆ, ಸೈನಿಕರ ಕುಟುಂಬಗಳಿಗೆ ನಾನು ತುಂಬ ಹೃದಯದ ಕೃತಜ್ಞತೆಗಳನ್ನು ಅರ್ಪಿಸೋದ್ರ ಮೂಲಕ ಅವರ ಪಾದಕಮಲಗಳಿಗೆ ನನ್ನ ಭಕ್ತಿ ನಮನ ಸಲ್ಲಿಸ್ತೀನಿ. ಅವರ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತೇಳಿ ವಿನಂತಿ ಮಾಡಿಕೊಂಡು ನನ್ನ ಉಪನ್ಯಾಸಕ್ಕೆ ವಿರಾಮ ನೀಡ್ತೀನಿ. ಏನಾದರೂ ತಪ್ಪು ತಡೆಗಳು ಮಾತಾಡಿದ್ರೆ ನಿಮ್ಮ ಮಗ ಮಾತಾಡೋಣ ಅಂತೇಳಿ ಕ್ಷಮಾ ಮಾಡಿ ಅಂತೇಳಿ ನನ್ನ ಮಾತಿಗೆ ವಿರಾಮ ನೀಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.